ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಮಗನನ್ನು ಶಾಲೆಯಿಂದ ಕರ್ಕೊಂಡು ಈಗ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಒಳಗೆ ಹೋಗಿ ಬಂದೆ ಆಯಿತಾ. ನನಗೆ ಎಷ್ಟು ಖುಷಿ ಆಗ್ತಾ ಉಂಟು ಅಂತ ಹೇಳಿದರೆ, ಹನ್ನೆರಡುವರೆ ಕಳೆದಿತ್ತು, ಛೆ ಪೂಜೆ ಸಿಗೋದಿಲ್ಲಲ್ಲ ಅಂತ ಆಯಿತು. ಆದರೆ ನಾವು ಒಳಗೆ ಹೋಗುವ ಆ ಹೊತ್ತಿಗಷ್ಟೇ ಮಹಾಮಂಗಳಾರತಿ ಮುಗ್ದದ್ದು. ನಮಗೆ ಗಂಟೆ ಶಬ್ದ ಕೇಳಿಸ್ತಾ ಇತ್ತು. ನಾವು ಒಂದು ಸುತ್ತು ಬರಬೇಕಿದ್ರೆ ದೇವರ ಉತ್ಸವ ಬಲಿ ಬರಲಿಕ್ಕೆ ಶುರುವಾಯಿತು. ನಮ್ಮ ಮೂರು ಸುತ್ತಿರ್ತದೆ ಆ ಬಲಿ. ನಮಗೆ ಅದನ್ನು ನೋಡ್ಲಿಕ್ಕೆ ಸಿಕ್ಕಿತ್ತು. ನಮಗೆ ಆದ ಸಂತೋಷ ಅಷ್ಟಿಷ್ಟಲ್ಲ.
ಪುಟ್ಟಕ್ಕ, ಚಾಮಿ ನೋಡಿದ್ಯಾ? ನೋಡಿದ್ಯಾ ಪುಟ್ಟಣ್ಣ ನೋಡಿದ್ಯಾ ಚಾಮಿ? ಇಲ್ಲೆಲ್ಲ ಆ ಬಗ ನೀನು ಇಲ್ಲಿ ಒಳವೆ ಕೂರಿ ಹೆಂಗ ಹೋಗ್ತೀಯ ಮನೆಗೆ?
ನನಗ ಕಂಡಿದ್ದಿಲ್ಲ.
ಅವನು ದೇವರ ಹಿಂದೆ ಹೋಗುವ ಹೋಗುವ ಅಂತ ಹೇಳ್ತಿದ್ದ ಅಲ್ಲ ಮಗ?
ಏ ಈಗ ಹಾ
ಹ್ಮ್
ಹತ್ತಾನೆ.
ಹೋಪನ ಮನೆಗೆ.
ಹ್ಮ್
ಪುಟ್ಟಕ್ಕಂಗೆ ಪಾರಿವಾಳ ಕಂಡತ್ತಾ? ಹಕ್ಕಿ ನೋಡಿದ್ಯಾ?
ನಾನು ಸಾಕಿ ನೋಡಿದ್ದಾನೆ.
ಹಾ, ಅಣ್ಣ ಸಹ ನೋಡಿದ್ದಾನೆ ಹಕ್ಕಿ. ಪುಟ್ಟಕ್ಕ ನೋಡಿದ್ಯಾ ಪಾರಿವಾಳ?
ಅಮ್ಮ ಜಾತ್ರೆ ದಿನ ಅಂತಲ್ಲ ಆಟೋ ಸಾಮಾನು ಬತ್ತು.
ಎಲ್ಲಿ ನೋಡಿದ್ದು? ಹ್ಮ್ ಕಾಕಿ.
ಅಮ್ಮ
ನಾವು ದೇವಸ್ಥಾನಕ್ಕೆ ಹೋಗಿ ಬರುವಾಗ ನಾವು ಭಾರ್ಗವನನ್ನು ಶಾಲೆಯಿಂದ ಕರ್ಕೊಂಡು ಅಲ್ಲಿಂದ ಮಹಾಲಿಂಗೇಶ್ವರಕ್ಕೆ ಹೋದದ್ದಾಯ್ತಾ.
ಅಮ್ಮ
ನಾವು ಹೋಗಿ ಬರುವಾಗ ಅತ್ತೆ ಇಲ್ಲಿ ಕೇಪುಳ ಹೂ ಅಜಪ್ತಾ ಕೂತಿದ್ದಾರೆ ನೋಡಿ. ಅಜಪ್ಪುದು ಕನ್ನಡ ವರ್ಡ್ ಅತ್ತೆ ಅಲ್ಲಲ್ಲ, ಅಜಪ್ಪುದು ಕ್ಲೀನ್ ಮಾಡ್ತಾ ಇದ್ದಾರೆ ಇಂಗ್ಲಿಷ್ ಶಬ್ದ, ಕ್ಲೀನ್ ಇಂಗ್ಲಿಷ್, ಸ್ವಚ್ಛಗೊಳಿಸ್ತಾ ಇದ್ದಾರೆ. ಹಾಂ, ಯಾಕೆ ಅಂತ ಹೇಳಿದರೆ ಇವತ್ತು ಹಾಂ ನೀರು ಕುಡ್ದದ್ದು ಜಾಸ್ತಿ ಆಯಿತು.
ಅಮ್ಮ ಅಮ್ಮ ಇದು ಹೂಗು
ಹಾಂ ಹಾಂ
ಹವ್ಯಕ ಭಾಷೆಲಿ ಸಜ್ಜಿ ಮಾಡುದು.
ರೆಡಿ ಮಾಡುದಂತಕ್ಕೆ.
ಹಾಂ ಸಜ್ಜಿ ಮಾಡೋದು. ಯಾಕೆ ಇಷ್ಟು ಕೇಪುಳ ಹೂ ಸಜ್ಜಿ ಮಾಡ್ತಾ ಇದ್ದಾರೆ, ಅಜಪ್ತಾ ಇದ್ದಾರೆ, ಸ್ವಚ್ಛ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ, ನಾಲ್ಕು ಶಬ್ದ ಸಹ ಆಯ್ತಲ್ಲ ಇದ್ದಾರೆ ಅಂತ ಹೇಳಿದರೆ, ಇವತ್ತು ರಾತ್ರಿಯಿಂದ ನಮ್ಮ ಮನೆಯಲ್ಲಿ ಹನ್ನೆರಡು ದಿವಸದ ದುರ್ಗಾ ನಮಸ್ಕಾರ ಪೂಜೆ ಶುರು.
ಕೈ ಕೈ
ಕೈ ಹಾಗಾಗಿ ಇಲ್ಲಿ ಕೇಪುಳ ಹೂವನ್ನು ಅತ್ತೆ ಅಜಪ್ತಾ ಇದ್ದಾರೆ. ಇನ್ನು ಹನ್ನೆರಡು ದಿವಸ ರಾತ್ರಿ ಅಷ್ಟು ದಿವಸಗಳ ಕಾಲವು ನಮಗೆ ಕೇಪುಳ ಹೂ ಬೇಕಾಗ್ತದೆ ಆಯಿತಾ.
ಇವತ್ತು ಶುರುವಾದರೆ ಹದಿನಾಲ್ಕಕ್ಕೆ ಉತ್ಥಾನ. ಇವತ್ತು ಶುರು ಮಾಡೋದು ನಾವು. ಹಾಗೆ ಕೇಪುಳ ಹೂವು ಜಪ್ತಾ ಇದ್ದಾರೆ. ದುರ್ಗಾ ಪೂಜೆಗೆಲ್ಲ ಕೇಪುಳ ಹೂವೇ ಮೇನ್. ಅದರಲ್ಲಿಯೂ ಕಶಿ ಅಲ್ಲ, ಈಗ ಗುಡ್ಡೆ ಕಿಸ್ಕಾರ ಅಂತ ಕರೆಯೋದು ನಾವು. ಗುಡ್ಡೆ ಕೇಪುಳೆಲ್ಲ ಸಿಕ್ಕಿದ್ರೆ ಭಾರಿ ಶ್ರೇಷ್ಠ ಆಯಿತಾ ದುರ್ಗಾ ನಮಸ್ಕಾರ ಪೂಜೆಗೆಲ್ಲ. ಹಾಗೆ ಮಾವ ಈಗ ಮಧ್ಯಾಹ್ನದ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಆದ ತಕ್ಷಣ ಹೊಟ್ಟೆಗೆ ಊಟ ಹಾಕೋದು. ಹಸಿವಾಗ್ತಾ ಉಂಟು, ಯಾಕಂತ ಹೇಳಿದರೆ ಪೇಟೆ ಪೇಟೆಗೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದದ್ದೆಲ್ಲ. ಹಾಗೆ ನಮ್ಮ ಅಣ್ಣರಿಗೆ ಪೇಟೆಯಲ್ಲೊಮ್ಮೆ ಜ್ಯೂಸ್ ಕುಡಿಯುವ ಅಂತ ಆಗಿತ್ತು. ನೋಡಿ ಅಲ್ಲಿ ಹಿಂದೆಯಿಂದ ಬಗ್ಗಿ ನೋಡುದು. ಅವರ ಅಮ್ಮ ಕುಡಿಸ್ಲೇ ಇಲ್ಲ.
ಇಂಗೆ ಹೋಗಿ ಮಗ ಒಪ್ಪು ಹಿಂಗೆ ಹೋಗಿ ವೆಜ್ಜೆಲ್ಲ ಉಣ್ಣಿ ಹೋಗಿ.
ಹಾಂ, ಅವನಮ್ಮ ಅವನಿಗೆ ಜ್ಯೂಸ್ ಕುಡಿಸಿದ್ದಿಲ್ಲತ್ತೆ.
ಪಟಗಲಕಾಯಿ ಬೆಂದಿದ್ದು, ಟೊಮೆಟೊ ಸಾರಿದ್ದು.
ಜೀರಿಗೆ ಬೆಂದಿ, ಹೌದು, ಇವತ್ತು ಊಟಕ್ಕೆ ಪಟಗಿಲಕಾಯಿ ಜೀರಿಗೆ ಬೆಂದಿ.
ಹ್ಞೂ.
ನಾನು ರೆಸಿಪಿ ಶೇರ್ ಮಾಡಿದ್ದೆಲ್ಲ ಅವತ್ತು. ಅದುವೇ ಅದುವೇ ಜೀರಿಗೆ ಬೆಂದಿ ಎಲ್ಲ ಬೇರೆ ಮಾಡಿದ್ದು. ಆ ಪುಟ್ಟಕ್ಕ ನೋಡಿ ಅಲ್ಲಿ ಕಾಲು ನೀಡಿ ನೀರು ಕುಡಿತ.
ಮತ್ತೆ ಸತ್ತಿದೆ ಎರಡು.
ಹ್ಞೂ, ಅದಕ್ಕೆ ಚೂರು ಹೊರಕ್ಕೆ ಮೈಂದು ಗಾಡೀಲಿ ಬಪ್ಪಾಗ. ಈಗ ಮೊದಲು ಉಂಡಿಕ್ಕೆ ಲಾಯ್ಕ್ ಹೊರಕ್ಕೆ ಅಂದ್ರೆ ಪುಣ್ಯ.
ಎಂತ ಮಗ? ಚಿಟ್ಟೆ ಹಾರ್ತು ಮಗ.
ಹಾಂ,
ಚಿಟ್ಟೆ ಚಿಟ್ಟೆ
ಕೇಳಿದವು ಭಾರ್ಗವನ ಮಾತಾಜಿ ಬಟರ್ಫ್ಲೈ ಹೇಳಿ. ಆ ಚಿಟ್ಟೆ ನಮಸ್ತೆ ಮಾಡಿದ್ದದು ಮಾತಾಜಿಗೆ ಗೊತ್ತಿದ್ದ.
ಚಿಟ್ಟೆ. ಅಪ್ಪ ಬರುವ ವರ್ಷ ಬರುವ ವರ್ಷ ಬರ್ತೀಯಾ ಕೇಳಿದವ?
ಹಾ, ಇನ್ನೆರಡು ವರ್ಷ.
ಹ್ಮ್ ಬರ್ತೀಯಾ ಕೇಳಿದವ?
ಅವಳ ಕೈಯಲ್ಲಿ ನೀರು ಖಂಡಿತ ಇಲ್ಲ, ಇವನ ಇವನ ಕುಪ್ಪಿ ಹಿಡ್ಕೊಂಡು ಬರ್ತಿದ್ದಾನೆ. ಹೋಪ ಹೋಪ, ಇಂದ ಐಡಿ ಹಾಕೊಂಡು ಹೋಯ್ದಿಲ್ಲ ನೀನು?
ಸಂಜೆ ಆಗಿದೆ, ಮಕ್ಕಳದ್ದು ಕಾಫಿ ಎಲ್ಲ ಕುಡ್ದಾಗಿದೆ ಆಯಿತಾ. ಹೋಮ್ವರ್ಕಿಗೆ ಕೂತಿದ್ದಾನೆ ಅವನು. ಅವನು ಹೋಮ್ವರ್ಕಿಗೆ ಕೂತ್ಕೊಳ್ಳುವಾಗ ಇವಳು ಸ್ಲೇಟಲ್ಲಿ ಗೀಚೋದು, ಇಲ್ಲಾಂದರೆ ಏನಾದರೂ ಮಾಡ್ಕೊಂಡಿರ್ತಾಳೆ. ಹಾಗೆ
ಹೋಮ್ವರ್ಕ್ ಮಾಡುವಲ್ಲಿ ಅತ್ತೆ ಕೂತದ್ದು ನೋಡಿದ್ರಲ್ಲ. ಹಾಂ, ಯಾವತ್ತೂ ಹಾಗೆ ಆಯಿತಾ, ನಾನು ಫಸ್ಟ್ ಅವರಿಗೆ ಹೊಟ್ಟೆ ತುಂಬಿಸೋದು, ಮತ್ತೆ ನಾನು ಕಾಫಿ ಕುಡಿಲಿಕ್ಕೆ ಕೂತ್ಕೊಳ್ಳೋದು. ಅಷ್ಟು ಅವರಿಗೆ ಹೊಟ್ಟೆ ತುಂಬಿಸಿ ಕೂತ್ಕೊಳ್ಳಿಸಿದ್ರು ಸಹ ಅವರಿಗೆ ಎಂತ ಅಮ್ಮ ತಿಂತಾಳಂತ ಗೊತ್ತಿರ್ತದಲ್ಲ, ಹಾಗೆ ಬರ್ತಾರೆ. ಹಾಗೆ ಅತ್ತೆ ಕಾವಲು ಕೂತ್ಕೊಳ್ಳೋದು. ಕೆಲವೊಂದು ಸಲ ಎಂತ ಆಗ್ತದೆ ಅಂತ ಹೇಳಿದರೆ, ಆ ಟೈಮಲ್ಲಿ ನಾನು ಅವನಿಗೆ ಟಿ ವಿ ಹಾಕಿ ಕೊಡ್ತೇನೆ, ಟಿ ವಿ ನೋಡ್ಕೊಂಡಿರ್ತಾರೆ, ನಾನು ಅತ್ತೆ ಕಾಫಿ ಕುಡಿಯೋದು, ಹಾಗೆಲ್ಲ ಆಗ್ತದೆ ಆಯಿತಾ. ಇವತ್ತು ಅತ್ತೆ ನೈವೇದ್ಯಕ್ಕೆ ಇಟ್ಟು ಹೊರಗೆ ಬಂದದ್ದು. ಅಲ್ಲಿ ನೋಡಿ ನೈವೇದ್ಯ ಆಗ್ತಾ ಇರೋದು ಕಾಣ್ತಾ ಇರಬಹುದು.
ಹಾಗೆ ಇವತ್ತಿಂದ ಶುಕ್ರ ಅದೇ ದುರ್ಗಾ ನಮಸ್ಕಾರ ಪೂಜೆ ಶುರು ಅಂತ ಹೇಳಿದೆಲ್ಲ, ಹಾಗೆ ಕಾಫಿ ಎಲ್ಲ ಮಾಡಿಟ್ಟಿದ್ದೇನೆ ನಾನು, ಇನ್ನು ಕಾಫಿ ಕುಡಿಯೋದಾಯ್ತಾ. ಅಮ್ಮಂದಿರಿಗೆ ಯಾವಾಗಲೂ ಸಹ ಹಾಗೆ, ಮಕ್ಕಳೊಂದು ಸ್ವಲ್ಪ ಅವರಷ್ಟಕ್ಕೆ ಬೇಕಾದ್ದನ್ನು ತಿಂದು ಊಟ ಎಲ್ಲ ಮಾಡುವಲ್ಲಿವರೆಗೆ ಅಮ್ಮಂದಿರಿಗೆ ಬೇಕಾದದ್ದನ್ನು ಒಂದು ನೆಮ್ಮದಿಯಲ್ಲಿ ಕೂತು ತಿಂದಾಗೋದು ಅಂತಲೇ ಇಲ್ಲ ಆಯಿತಾ. ಎಲ್ಲವೂ ಅಷ್ಟೇ ಹೆಣ್ಮಕ್ಳ ಲೈಫಲ್ಲಿ ಮದುವೆ ಆಗುವಲ್ಲಿವರೆಗೆ ಕಂಫರ್ಟೇಬಲ್ ಆಗಿ ಓಡೋದು. ಆಮೇಲೆ ಮಕ್ಕಳೆಲ್ಲ ಆದ ನಂತರ, ಮದುವೆ ಆದ ನಂತರ ಸಹ ಅಷ್ಟೇನಾಗೋದಿಲ್ಲ, ಮಕ್ಕಳಾದ ನಂತರ ಕೇಳೋದು ಬೇಡ, ಲೈಫ್ ಕಂಪ್ಲೀಟ್ ಚೇಂಜ್ ಆಗಿ ಬಿಡ್ತದೆ ಅಷ್ಟೇ. ಇನ್ನು ಪಟ ಪಟ ಅಂತ ಕಾಫಿ ಕುಡಿಯೋದೆಲ್ಲ ರೆಡಿ ಮಾಡ್ಕೊಂಡಾಯಿತು ಅಷ್ಟೇ. ಇವತ್ತು ದುರ್ಗಾ ನಮಸ್ಕಾರ ಶುರು ಮಾಡುವ ದಿವಸ ಅಲ್ಲ, ಹಾಗಾಗಿ ದುರ್ಗೆಗೆ ಗಟ್ಟಿ ಪಾಯಸ, ಗುಡಾನ್ನ ಅಂತ ಕೂಡ ಕರೀತಾರೆ, ಪಿಂಡಿ ಪಾಯಸ ಅಂತ ಕೂಡ ಕರೀತಾರೆ. ಅದಂದರೆ ತುಂಬ ಪ್ರಿಯ ಅಂತ ಲೆಕ್ಕ. ಹಾಗಾಗಿ ಫಸ್ಟ್ ದಿವಸಕ್ಕೆ ಇವತ್ತು ಗಟ್ಟಿ ಪಾಯಸ ನೈವೇದ್ಯಕ್ಕೆ ಮಾಡ್ತಾ ಇದ್ದೇವೆ. ಹಾಗೆ ದೇವರ ಮನೆಗೆ ಬಂದರೆ ಇಲ್ಲಿ ಎಲ್ಲ ಸಲಕರಣೆಗಳು, ದೇವರ ದುರ್ಗಾ ಪೂಜೆಗೆ ಬೇಕಾದದ್ದೆಲ್ಲ ರೆಡಿ ಆಗಿದೆ ಆಯಿತಾ. ಇನ್ನು ಮಾವು ಬಂದು ಪೂಜೆ ಮಾಡಲಿಕ್ಕೆ ಬಾಕಿರೋದು.
ಇವತ್ತು ಸಿಹಿ ಗಟ್ಟಿ ಪಾಯಸ ಆಗಲೇ ಹೇಳಿದ ಹಾಗೆ ಅದು ಕೂಡ ತಯಾರಾಗಿದೆ. ಹಾಗೆ ಹನ್ನೆರಡು ದಿವಸ ನಾವು ಏನೆಲ್ಲ ಸಿಹಿ ಮಾಡ್ತೇವೆ ಅದನ್ನೆಲ್ಲ ಸಪ್ರೇಟಾಗಿ ಶಾರ್ಟ್ಸ್ ಮಾಡಿ ಹಾಕ್ತಾ ಇದ್ದೇನೆ. ಇವತ್ತಿದನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ ಗಟ್ಟಿ ಪಾಯಸದ್ದು, ಹೋಗಿ ನೋಡಿ. ಇಲ್ಲಿ ಮಾವ ಬಂದು ಪೂಜೆಗೆ ಕೂತಿದ್ದಾರೆ. ಮಾವ ಪೂಜೆಗೆ ಕೂತಾಗ ಯಾವಾಗಲೂ ಮಗಳಿಗೆ ಸಹ ಒಂದು ಕೌಳಿಗೆ ಸಕ್ಕಣದಲ್ಲಿ ನೀರು ಬೇಕಾಗ್ತದೆ, ಹಾಕಿ ಕೊಟ್ಟಾಯಿತು. ಈಗ ಪೂಜೆ ಶುರು ಮಾಡೋದು. ಪೂಜೆ ಯಾರು ಮಾಡ್ತಾರೋ ಅವರ ಪತ್ನಿಯೇ ದೀಪ ಉರಿಸೋದು ಯಾವಾಗಲೂ ಪೂಜೆ ಶುರು ಮಾಡುವಾಗ ಈ ದುರ್ಗಾ ನಮಸ್ಕಾರ ಪೂಜೆಯಲ್ಲಿ ಹಾಗೆ ಲೆಕ್ಕ. ಈಗ ಪುರೋಹಿತರು ಬಂದು ಮಾಡಿಸ್ತಾರೆ ಅಂತ ಹೇಳಿ ಆದರೂ ಯಾರು ಹಿರಿಯ ಪೂಜೆಗೆ ಕೂತ್ಕೊಳ್ತಾರೆ ಅವರ ಪತ್ನಿ ದೀಪ ಉರಿಸೋದು ಅಂತ ಲೆಕ್ಕ. ಆಮೇಲೆ ಪತ್ನಿ ಎಲ್ಲ ಇಲ್ಲ ಅವರೊಬ್ಬರೇ ಮಾಡೋದು ಅಂತ ಹೇಳಿದರೆ ಅವರೇ ಉರಿಸೋದು, ಹಾಗೆ ಒಂದು ವಾಡಿಕೆ ಆಯಿತಾ. ಈ ದುರ್ಗಾ ನಮಸ್ಕಾರ ಪೂಜೆ ಎಲ್ಲ ಎಂತ ಹೇಳೋದು, ಆಟಿ ತಿಂಗಳಲ್ಲೆಲ್ಲ ಮಾಡೋದು ಅಂತ ಲೆಕ್ಕ ಆಯಿತಾ. ಆದರೆ ನಮ್ಮ ಮನೆಯಲ್ಲಿ ಹಾಗೆ ಆಟಿ ತಿಂಗಳಲ್ಲಿಯೇ ಮಾಡೋದು ಅಂತ ಅಲ್ಲ, ಯಾರು ಪೂಜೆ ಮಾಡ್ತಾರೋ ಅವರ ನಕ್ಷತ್ರಕ್ಕೆ ಹೊಂದಿಕೊಂಡು ಮಾಡೋದು. ಮತ್ತು ಅದರ ನಡುವೆ ಸಂಕ್ರಾಂತಿ ಮತ್ತು ಅಮಾವಾಸ್ಯೆ ನಡುವೆ ಬರಬಾರ್ದು ಪೂಜೆ ಶುರು ಮಾಡಿದ ಮತ್ತೆ ಅಂತ ಲೆಕ್ಕ ನಮ್ಮ ಮನೆಯಲ್ಲಿ. ಹಾಗೆ ಈಗ ಮಾವ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಬಾಲಾರ್ಕಕೋಟಿ ಪ್ರತಿಭಾತಿರೇಕಂ ಮಧ್ಯಂ ಜಗದೀಶ್ವರೀಂ ಸಂಸಾರ ಶ್ರೀಚಂದ್ರ ಸರೋಜಸ್ತಿತವದನಂ ಶೋಭೆ ಹರಿವಲ್ಲಭೆ ತ್ರಿಭುವನ ಭೂತಿಹರಿ ಪ್ರಸೀದ ಮುಖ್ಯಂ ವಿಷ್ಣುಪತ್ನೀಂ ರಮಾದೇವಿ ಮಾಧವಿ ಮಾಧವ ಪ್ರಿಯ ವಿಷ್ಣು.
ತೊಟ್ಟಿಲಲ್ಲಿ ಕುಳಿತ ಸುಂದರಿ ಯಾರೇ?
ದೋಟ ದೋಟ
ಹಾಂ, ಎಂತರ?
ದೋಟ ದೋಟ
ಹಾಂ, ತೊಟ್ಟ ತೊಟ್ಟ.
ದೋಟ ದೋಟ.
ತೊಟ್ಟಿಲಲ್ಲಿ ಕುಳಿತಿರುವ ಮಲ್ಲಿಗೆ ಹೂವೇ.
ಮಲ್ಲಿಗೆ ಹೂವೇ ನಗು ನಗುತ್ತಾ ಕುಳಿತಿರುವ ಚಂದ್ರಬಿಂಬವೇ, ಏನನ್ನು ಕಂಡು ನೀ ನಗುತ್ತಲಿರುವೆ, ಹೇಳಬಾರದೆ ಹೇಳಬಾರದೆ, ನಿನ್ನ ಲೋಕ ಬೇರೆ ನನ್ನ ಲೋಕ ಬೇರೆ, ಆ ಲೋಕಕ್ಕೆ ನಾ ಬರಬಾರದೆ. ದೇವಲೋಕದಿಂದ ಬಂದ ಪಾರಿಜಾತವೇ, ತಂಪಸೂಸಿ ಕಂಪನೀವ ಮಧುರ ಕುಸುಮವೇ, ಏನಿ ಆನಂದ ಏನಿ ಪರಮಾನಂದ.
ತುಂಬ ಹೊತ್ತು ಪೂಜೆ ಇದ್ದಮ್ಮ.
ತುಂಬ ಹೊತ್ತು ಪೂಜೆ ಇದ್ದು.
ಗೊತ್ತಾ?
ಮುಚ್ಚು ಹೊತ್ತು ಮತ್ತೆ ಬೇರೆ ಹಾಕೆ ಕತ್ತ.
ಯಾವುದೋ ಈ ಡೈನೋಸರ್ ಇದು ನೋಡ್ತಿದ್ದಾರೆ ಟಿ ವಿಯಲ್ಲಿ, ಅದನ್ನು ಮೂಡಿಸುವ ಕೆಲಸ ಇವರದ್ದು. ಇಲ್ಲಿಂದ ಚೂಚು ಅಂತ ಅವನದ್ದು, ಇವಳದ್ದು ಅಂತ ಕಿರ್ಚೋದು. ಎಂತ ಮಗಳದು?
ಗಂಡ ದನೋ ಜೈನೋ
ಹಾಂ ಹಾಂ ಡೈನೋ ಡೈನೋ ನಾನು ದನ ಅನ್ಕೊಂಡು ಅವಳು ಹೇಳುವಾಗ. ಎಂತರ ಎಂತರ ಮಗಳದು? ಎಂತರಲ್ಲಿ?
ಜೈನ.
ಡೈನೋ ಡೈನೋಸರ್ ದನೋ. ಆಗಪ್ಪ ಕಿರ್ಚಲಾಗ ಕಿರ್ಚಲಾಗ. ಓ, ಒಮ್ಮೆ ಏನಾದರೂ ನಮ್ಮಿಂದ ಆ ಥರ ಕಿರ್ಚುವಾಗೆಲ್ಲ ನಗು ಬಂದು ಬಿಟ್ಟರೆ ಮತ್ತೆ ಅವರಿಗೆ ಒಂದು ಪರ್ಮಿಷನ್ ಸಿಕ್ಕಿದಾಗೆ ಗೌಜಿ ಜೋರಾಗ್ತದೆ. ಆಶೆ.
ಓಂ ನಮೋ. ಓಂ
ರಾತ್ರಿ ಹತ್ತುವರೆ ಕಳೆದಿದೆ ಆಯಿತಾ. ನಮ್ಮದು ಪೂಜೆ ಎಲ್ಲ ಆಗಿ ಊಟ ಎಲ್ಲ ಆಯಿತು. ಎಲ್ಲರೂ ಮಲಗಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇವತ್ತು ಫಸ್ಟ್ ಡೇ ಆದ ಕಾರಣ ಸ್ವಲ್ಪ ಲೇಟ್ ಆಗ್ತದೆ. ಯಾಕೆ ಅಂತ ಹೇಳಿದರೆ ಸಪ್ತಶತಿ ಪಾರಾಯಣ ಪ್ರಥಮ ಅಧ್ಯಾಯ ಎಲ್ಲ ಇವತ್ತು ಪ್ರಥಮ ಅಧ್ಯಾಯ ಓದೋದು ಸ್ವಲ್ಪ ಉದ್ದ ಇರ್ತದೆ ಅದು ಪ್ರಥಮ ಅಧ್ಯಾಯ, ಹಾಗೆ ಲೇಟ್ ಆಗ್ತದೆ. ಇದಾಗಿತ್ತು ನಮ್ಮ ಇವತ್ತಿನ ಒಂದು ವ್ಲಾಗ್ ಆಯಿತಾ. ಇನ್ನು ಮುನ್ ಹನ್ನೆರಡು ದಿವಸ ಉಂಟು ನಮ್ಮ ದುರ್ಗಾ ನಮಸ್ಕಾರ ಪೂಜೆ, ಹನ್ನೊಂದು ದಿವಸ ಉಂಟು ಇನ್ನು. ಮಗಳು ಬಾ ಅಮ್ಮ ಅಮ್ಮ ಅಂತ ಕರೀತಿದ್ದಾಳೆ. ನಾವು ಇವನಿಗೋಸ್ಕರ ಈಗ ಹೊರಗೆ ಬಂದದ್ದೊಮ್ಮೆ. ಇರಲಿ, ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ.
ಮತ್ತೆ ಮುಂದಿನ ವಾರಕ್ಕೆ ನಮಸ್ಕಾರ.
ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇವೆ, ಅಲ್ಲಿವರೆಗೆ ಹಾಂ, ಈಗೆಂತ ಮಾಡೋದು?
ನಮಸ್ಕಾರ.
ಎಸ್, ಶೇಷ ಶಯನನೇ ಮಲಗುದು. Good night.